ಏ ಬನ್ನಿ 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 ನೀವು.
Thank you thank you thank you sir. ಅಣ್ಣ ಒಂಚೂರು ಅಣ್ಣ ಕೈ ತೆಗೀರಿ ಸರ್, ಬನ್ನಿ ಸರ್ ಹಿಂದೆ. ಸರ್ ನಮಸ್ಕಾರ ಸರ್, ಏನು ಹೇಳ್ತೀರಾ? ನಾ ಇಟ್ಕೋತೀನಿ ಸರ್ ಲೋಗೋ, ಹೇಳಿ ಸರ್.
ಆ, ನಮಸ್ಕಾರ. ಆಕ್ಚುಲಿ ಇವತ್ತು ನಾವು ನಮ್ಮ ದೇವರಾಜ್ ಸಾಹೇಬ್ರದ್ದು ಊಟದ ಹಬ್ಬಕ್ಕೆ ಬಂದಿದ್ದೀವಿ. ನಾನು ದೇವಯ್ಯ ಅಂತ ಹೇಳಿ, ನಮ್ಮ ಒಂದು ಬುದ್ಧಿಮಾಂದ್ಯ ಮಕ್ಕಳದ್ದು ಒಂದು ಸಂಸ್ಥೆ ಇದೆ, Autism, cerebral palsy, intellectual disability, speech delay, Down syndromes ಅಂತ ಹೇಳಿ. ಮನುಷ್ಯನ ನಿಗೂಢ ಕರಾಳವಾದ ಒಂದು ರೂಪ ಅಂತಂದ್ರೆ ಬುದ್ಧಿಮಾಂದ್ಯತೆ ಅಂತ ಒಂದು ಸಾ- ನಮ್ಮ ಶಾಲೆಗೆ ನಮ್ಮ ದೇವರಾಜ್ ಸಾಹೇಬರು ತುಂಬಾ ನೆರವೇರಿಸಿ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ತುಂಬಾ ಆತ್ಮೀಯ ಬಂಧುಗಳು ಹೌದು. ಸೊ ಹಾಗಾಗಿ ಇವತ್ತೊಂದು ಹುಟ್ಟುಹಬ್ಬನ ಒಂದು ಸೆಲೆಬ್ರೇಟ್ ಮಾಡೋದಕ್ಕೆ ನಾವು ನಮ್ಮ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದೀವಿ.
ಓಕೆ.
ಸೊ ಹಾಗಾಗಿ ಆ, ಒಂದು ಹದಿನೈದು ಜನ ಮಕ್ಕಳು ಬಂದಿದ್ದಾರೆ.
ಎಷ್ಟು ಜನ ಬಂದಿದೆ ಸರ್ ಮಕ್ಕಳು?
ಸೊ ಹಾಗಾಗಿ
ಓಕೆ ಓಕೆ ನಿಜಲ್ಲ ಗ್ರೇಟ್ಫುಲ್ ಸರ್, ಗ್ರೇಟ್ಫುಲ್.
ಸೊ ಅಲ್ಲ, ಇವ್ರದ್ದೊಂದು ಸಹಕಾರ ಸಹಯೋಗ ಇರೋದ್ರಿಂದ.
ಅವ್ರ ಜೊತೆ ಅವ್ರ ಜೊತೆ ಮಾತಾಡೋಣ ಅಲ್ಲಿ, ಅವ್ರು ಮಾತಾಡೋಣ.
ಹಾಂ ಅಣ್ಣ, ಓಕೆ ಅಣ್ಣ, okay okay
ಈ ಸಂಸ್ಥೆಗೆ ನಾವೇನು ಸಹಾಯ ಮಾಡಬೇಕು continue ಮಾಡೋದಕ್ಕೆ ಅಲ್ಲಿ ಮಾತಾಡ್ತೀವಿ.
okay thank you thank you thank you thank you sir.
Thank you, thank you so much.